ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ಬಂದು ಅಮ್ಮ ಅಪ್ಪ ಎಲ್ಲಿ, ಅವಾಗಿಂದ ಕಾಲ್ ಮಾಡ್ತಾನೆ ಇದ್ದೀನಿ, ಗಣೇಶನ ವಿಗ್ರಹಕ್ಕೆ ಅಡ್ವಾನ್ಸ್ ಮಾಡಬೇಕಿತ್ತು, ಅವ್ರು ಫೋನೇ ರಿಸೀವ್ ಮಾಡ್ತಿಲ್ವಲ್ಲ ಅಂತಾನೆ. ಅವರು ರೂಮಲ್ಲಿದ್ದಾರೆ ಕಣೋ, ಏನಾಗಿದೆ ಅಂತಲೇ ಅರ್ಥ ಆಗ್ತಿಲ್ಲ, ದೇವಸ್ಥಾನದಿಂದ ಬಂದಾಗಿಂದ ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಿಲ್ಲ, ಏನು ಕೇಳಿದರೂ ಸರಿಯಾಗಿ ಉತ್ತರನೂ ಕೊಡ್ತಿಲ್ಲ ಅಂತಾರೆ ಗಿರಿಜಾ. ಹೌದಾ, ಅಂಥದ್ದೇನಾಯಿತು ಅವರಿಗೆ ಅಂತಾನೆ ವಲ್ಲಭ. ಅದು ನಮಗೂ ಗೊತ್ತಿಲ್ಲ ವಲ್ಲಭ, ಅತ್ತೆ ತುಂಬ ಸಲ ಮಾತಾಡ್ಸೋಕ್ಕೆ ಪ್ರಯತ್ನಪಟ್ಟರು, ಆದರೆ ಅವ್ರ ಬಾಯಿಂದ ಒಂದು ಶಬ್ದನೂ ಆಚೆ ಬರಲಿಲ್ಲ, ಏನಾಗಿದೆ ಅಂತಲೇ ಗೊತ್ತಿಲ್ಲ ಅಂತಾಳೆ ಮೀನಾ. ವಲ್ಲಭ, ನೀನು ಒಂದು ಸಲ ಒಳಗೆ ಹೋಗಿ ಏನಾಯಿತು ಅಂತ ವಿಚಾರಿಸು ಅಂತಾರೆ ಗಿರಿಜಾ. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ವಿಚಾರಿಸ್ತೀನಿ ಅಂತ ವಲ್ಲಭ ಅಪ್ಪನ ಹತ್ರ ಬರ್ತಾನೆ. ಈಚೆ ನಂದನ್ ರೂಮಲ್ಲಿ ನಿಂತ್ಕೊಂಡು ಒಂದು ದಿವಸದಲ್ಲಿ 10 ಲಕ್ಷ ಹೊಂದಿಸಬೇಕು, ಹೇಗೆ ಹೊಂದಿಸ್ಲಿ, ದಾರಿನೇ ಕಾಣ್ತಿಲ್ವಲ್ಲ ಅಂತಾರೆ. ಅಪ್ಪ ಏನಾಯಿತು ನಿಮಗೆ, ಆವಾಗಿಂದ ಫೋನ್ ಮಾಡ್ತಿದ್ದೀನಿ, ನೀವು ರಿಸೀವ್ ಮಾಡ್ತಿಲ್ವಲ್ಲ, ನೀವು ಹೇಳ್ದಂಗೆ ಗಣಪತಿ ಅಂಗಡಿಗೆ ಹೋಗಿ ಗಣಪತಿ ಸೆಲೆಕ್ಟ್ ಮಾಡಿ ಅವರಿಗೆ ಅಡ್ವಾನ್ಸ್ ಮಾಡೋಣ ಅಂದ್ಕೊಂಡ್ರೆ ನೀವು ಫೋನೇ ರಿಸೀವ್ ಮಾಡ್ತಿಲ್ಲ ಅಂತಾನೆ ವಲ್ಲಭ. ವಲ್ಲಭ, ಈ ಸಲ ನಾವು ಗಣೇಶನ ಹಬ್ಬನ ಆಚರಿಸ್ತಿಲ್ಲ ಅಂತಾರೆ ನಂದನ್. ಯಾಕಪ್ಪ, ಮಾಧವ ಅಣ್ಣ ಪೆಂಡಲ್ ಅವ್ರ ಹತ್ರ ಎಲ್ಲ ಮಾತಾಡಿ ಫಿಕ್ಸ್ ಮಾಡಿದ್ದಾನೆ, ಕೇಶವಣ್ಣ ಕೇಟರಿಂಗ್ ಅವ್ರ ಹತ್ರ ಎಲ್ಲ ಫಿಕ್ಸ್ ಮಾಡಿದ್ದಾನೆ, ಇವಾಗ ನೋಡಿದರೆ ನೀವು ಹಬ್ಬನೇ ಮಾಡೋದು ಬೇಡ ಅಂತಿದ್ದೀರಲ್ಲ, ಯಾಕೆ ಏನಾಯಿತು ಅಂತಾನೆ ವಲ್ಲಭ. ಯಾಕೆ ಏನಾಯಿತು ಅಂತ ಕೇಳಬೇಡ, ನಮಗೆ ಈ ಸಲ ಹಬ್ಬ ಮಾಡೋಕ್ಕಾಗಲ್ಲ ಅಷ್ಟೇ ಅಂತಾರೆ ನಂದನ್. ಅಪ್ಪ ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗೆ ಹೇಳ್ತಿದ್ದೀರಾ ಅಂತಾನೆ ವಲ್ಲಭ. ಹೋಗೋ ಆಚೆಗೆ ಅಂತಾರೆ ನಂದನ್. ಗಿರಿಜಾ ಅದನ್ನು ನೋಡ್ತಾ ಮೀನಾ ಯಾಕೆ ಇವ್ರು ಈ ಥರ ಆಡ್ತಿದ್ದಾರೆ ಅಂತಾರೆ. ಗೊತ್ತಿಲ್ಲ ಅತ್ತೆ ಅಂತಾಳೆ ಮೀನಾ. ಇಲ್ಲಪ್ಪ, ಅದೇನಾಗಿದೆ ಅಂತ ನನಗೆ ಗೊತ್ತಾಗಬೇಕು, ಕಮಿಟಿಯವರೆಲ್ಲ ರೆಸ್ಪಾನ್ಸಿಬಿಲಿಟಿನೂ ನಿಮಗೆ ಕೊಟ್ಟಿದ್ದಾರೆ, ದುಡ್ಡು ಕೂಡ ಕೊಟ್ಟಿದ್ದಾರೆ, ನಿನ್ನೆ ಹಬ್ಬನ ಹಾಗೆ ಮಾಡೋಣ ಹೇಗೆ ಮಾಡೋಣ ಅಂತಿದ್ದವರು ಈಗ ಸಡನ್ನಾಗಿ ಯಾಕೆ ಹಬ್ಬನೇ ಮಾಡೋದು ಬೇಡ ಅಂತಿದ್ದೀರಾ ಅಪ್ಪ, ಏನಾದರೂ ಪ್ರಾಬ್ಲಮಾ, ಏನಾದರೂ ಇದ್ದರೆ ಹೇಳಿ ಅಂತಾನೆ ವಲ್ಲಭ. ನಿನಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವೇನೋ, ಈ ಸಲ ಹಬ್ಬ ಮಾಡಲ್ಲ ಅಷ್ಟೇ, ಮೊದಲೇ ನನಗೆ ಮನಸ್ಸು ಸರಿಯಿಲ್ಲ, ಅದ್ರ ಮೇಲೆ ನೀನು ಬಂದು ನಿಂತ್ಕೊಂಡು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ಯಾ, ಹೋಗೋ ಆ ಪೆಂಡಲ್ನವರಿಗೆ, ಗಣೇಶ ವಿಗ್ರಹದವರಿಗೆ, ಆಮೇಲೆ ಊರವರಿಗೆ, ನಮ್ಮ ಏರಿಯಾದಲ್ಲಿ ಗಣೇಶ ಹಬ್ಬನ ನಮ್ಮ ಅಪ್ಪ ಮಾಡ್ತಿಲ್ಲ ಅಂತ ಹೇಳಿ ಹೋಗು, ಮತ್ತೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ಪ್ರಶ್ನೆ ಮಾಡಿದ್ಯೋ ಚೆನ್ನಾಗಿರಲ್ಲ ಅಂತಾರೆ ನಂದನ್. ಆಗ ವಲ್ಲಭ ಹೊರಗೆ ಬರ್ತಾನೆ. ಏನೋ ವಲ್ಲಭ ಇದೆಲ್ಲ, ಇವ್ರು ಯಾಕೆ ಈ ರೀತಿ ವರ್ತಿಸ್ತಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ, ಕಡೇ ಪಕ್ಷ ನಿನ್ನ ಹತ್ರ ಆಡಿದ್ರು ನಮ್ಮ ಹತ್ರ ಮಾತೇ ಆಡಿಲ್ಲ ಅಂತಾರೆ ಗಿರಿಜಾ. ತಲೆ ಕೆಡಿಸ್ಕೋಬೇಡಮ್ಮ, ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತ, ಏನಾಯಿತು ಅಪ್ಪಂಗೆ ಅಂತ ಯೋಚನೆ ಮಾಡ್ತಾನೆ ವಲ್ಲಭ. ಈಚೆ ಮನೆಯಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ ಚೆಸ್ ಅಂತ ಜ್ಯೂಸ್ ಕುಡಿತಾ ಖುಷಿಯಾಗ್ತಿದೆ ಚಂದ್ರು ಅಂತಾರೆ. ಸೂರ್ಯ ನನಗೂ ಅಷ್ಟೇ, ಇಷ್ಟಾದರೆ ಸಾಲದು, ಇನ್ನೂ ಅವನ ಕೊಬ್ಬು ಕರಗಬೇಕು ಅಂತಾರೆ ಚಂದ್ರಕಾಂತ್. ಆ ನಂದ ಏನೇ ಒಳ್ಳೆ ಕೆಲಸ ಮಾಡಿದ್ರು ಜನರ ದೃಷ್ಟಿಯಲ್ಲಿ ಒಳ್ಳೆಯವನಾಗಲ್ಲ, ಯಾಕಂದರೆ ಅವನು ಜನರ ನಂಬಿಕೆ ಕಳ್ಕೊಂಡು ಬಿಟ್ಟಿದ್ದಾನೆ ಅಂತಾರೆ ಸೂರ್ಯಕಾಂತ್. ಅಂದರೆ ಗಣೇಶ ಹಬ್ಬ ಮಾಡೋಕ್ಕಾಗಲ್ಲ ನೀ ಸರಿಯಾಗಿ ಆಯ್ತು ಅವರಿಗೆ, ಇಲ್ಲ ಅಂದರೆ ಅವ್ರ ಮನೆಯವರೆಲ್ಲ ಸುಮ್ಮನೆ ಬಿಲ್ಡಪ್ ಕೊಟ್ಟಿರೋರು, ಅದನ್ನು ನೋಡೋಕ್ಕಾಗ್ತಿರ್ಲಿಲ್ಲ ಅಂತಾಳೆ ಇಂದ್ರ. ಆದರೂ ಹೀಗಾಗಬಾರ್ದಿತ್ತು ಕಣ್ರೋ, ಊರವರೆಲ್ಲ ಸೇರಿ ಮಾಡಬೇಕಾಗಿರೋ ಹಬ್ಬ ನಿಂತೋಯ್ತಲ್ಲ ಛೇ ಅಂತಾರೆ ಅಮ್ಮ. ಮಾಡಿದುಣ್ಣು ಮಹಾರಾಯ ಅಂತ ಮಾತೇ ಇದೆಯಲ್ಲಮ್ಮ, ಆ ನಂದ ಅವನ ಯೋಗ್ಯತೆ ಮೀರಿ ಆಸೆ ಪಟ್ಟಿದ್ದಕ್ಕೆ ಹೀಗಾಗಿದ್ದು. ಬಹುಶಃ ಅವನ ಕೈಲಿ ಪೂಜೆ ಮಾಡಿಸ್ಕೊಳ್ಳೋಕೆ ದೇವರಿಗೂ ಇಷ್ಟ ಇರಲಿಲ್ಲ ಅನ್ಸತ್ತೆ ಅಂತಾರೆ ಸೂರ್ಯಕಾಂತ್. ಅತ್ತೆ ನೀವ್ಯಾಕೆ ಸಪ್ಪಗಿದ್ರಿ, ಅಳಿಯನ ಬಗ್ಗೆ ಅಯ್ಯೋ ಪಾಪ ಅನ್ನಿಸ್ತಿದ್ಯಾ ಅಂತಾಳೆ ಇಂದ್ರ. ಇಂದ್ರ ಯಾವ ಅಳಿಯ ಯಾವನಿಗಳಿಯ, ತಮಾಷೆಗೂ ಆ ಥರ ಎಲ್ಲ ಮಾತಾಡಬೇಡ ಅಂತಾನೆ ಚಂದ್ರಕಾಂತ್. ಚಂದ್ರು, ಇಷ್ಟಕ್ಕೂ ಆ ದುಡ್ಡನ್ನು ಯಾರು ಕಳ್ತನ ಮಾಡಿರ್ಬೋದು ಅಂತಾರೆ ಸೂರ್ಯಕಾಂತ್. ನನಗೂ ಅದೇ ಗೊತ್ತಾಗ್ತಿಲ್ಲ ಅಣ್ಣ. ಕಮಿಟಿಯವರು ನಂದನ್ ಕೈಗೆ ನಿನ್ನೆ ತಾನೇ ದುಡ್ಡು ಕೊಟ್ಟರು, ಇವತ್ತೇ ಕಳ್ಳತನ ಆಗಿದೆ ಅಂದರೆ ಯಾರೋ ಇದೆಲ್ಲ ಗೊತ್ತಿದ್ದೇ ಮಾಡಿದ್ದಾರೆ ಅನ್ಸುತ್ತೆ ಅಂತಾನೆ ಚಂದ್ರಕಾಂತ್. ಆ ನಂದುಗೆ ನಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಶತ್ರುಗಳಿದ್ದಾರಾ ಅಂತಾರೆ ಸೂರ್ಯಕಾಂತ್. ಖಂಡಿತ ಇದ್ದಾರೆ, ಅವ್ನ ದುರಹಂಕಾರ ಇಳಿಸೋದಕ್ಕೆ ಸರಿಯಾಗೇ ಮಾಡಿದ್ದಾರೆ. 18 ಗಂಟೆಯಲ್ಲಿ 10 ಲಕ್ಷ ಹೊಂದಿಸಬೇಕು, ಅವನ ಹತ್ರ ದುಡ್ಡು ಬೇರೆ ಇಲ್ಲ ಅಂತಾನೆ ಚಂದ್ರಕಾಂತ್. ಹಣ ಕದ್ದವನು ಯಾರು ಅಂತ ಗೊತ್ತಾದರೆ ದುಡ್ಡು ಕದ್ದವನಿಗೆ ಪಾರ್ಟಿ ಕೊಟ್ಟು ನಮ್ಮ ಪಾರ್ಟಿಗೆ ಸೇರಿಸ್ಕೋಬೇಕು, ಯಾಕಂದರೆ ಶತ್ರುವಿನ ಶತ್ರು ನಮಗೆ ಮಿತ್ರ ಅಲ್ವಾ ಅಂತ ನಗ್ತಾರೆ ಸೂರ್ಯಕಾಂತ್. ಇವರಿಬ್ಬರನ್ನ ಬಿಟ್ಟು ನಂದಣ್ಣಂಗೆ ಶತ್ರುಗಳು ಯಾರಿದ್ದಾರೆ ಅಂತ ಕಲಾವತಿ ಯೋಚನೆ ಮಾಡ್ತಾರೆ. ಈಚೆ ವಲ್ಲಭ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಅತ್ತಿಗೆ ಹಬ್ಬ ಮಾಡೋಣ ಅಂತ ಎಷ್ಟು ಜೋಶಲ್ಲಿದ್ರು ಅಪ್ಪ ಹೀಗ್ಯಾಕೆ ಈಗ ಆಡ್ತಿದ್ದಾರೆ? ದೇವಸ್ಥಾನದಿಂದ ಬರುವಾಗ ಏನೋ ಆಗಿದೆ, ಅದಕ್ಕೆ ಅಪ್ಪ ಹೀಗೆ ಮಾತಾಡ್ತಿದ್ದಾರೆ. ಅಪ್ಪಂದು ಒಂದು ಗುಣ ಇದೆ, ಅವ್ರು ಏನಾದರೂ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡ್ರೆ ಬೇರೆ ಯಾರ ಹತ್ರನೂ ಅವ್ರು ಹೇಳ್ಕೊಳ್ಳಲ್ಲ, ಒಬ್ಬರೇ ನೋವು ತಿಂತಾರೆ, ಒಬ್ಬರೇ ನೋವು ಅನುಭವಿಸ್ತಾರೆ ಅಂತಾನೆ ವಲ್ಲಭ. ಟೈಮ್ ಬೇರೆ ಇಲ್ಲ, ನಾಳೆನೇ ಹಬ್ಬ, ಇನ್ನು ಏನೂ ತಯಾರಿ ಆಗಿಲ್ಲ. ಮಾವನ್ ನೋಡಿದರೆ ಇದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ, ಅವರನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹಾಗೆ ಬಿಡ್ಬೋದು. ದುಡ್ಡು ಕೊಟ್ಟಿರೋ ಜನ ಮನೆ ಮುಂದೆ ಬಂದು ಕೇಳಿದರೆ ಏನು ಹೇಳೋದು ವಲ್ಲಭ ಅಂತಾಳೆ ಮೀನಾ. ಅಷ್ಟರಲ್ಲಿ ಸಮಸ್ಯೆ ಏನು ಅಂತ ತಿಳ್ಕೊಬೇಕು ಅಂತಾನೆ ವಲ್ಲಭ. ಏನಾಗಿರ್ಬೋದು ವಲ್ಲಭ, ಒಂದು ವೇಳೆ ದುಡ್ಡು ಕಳ್ತನ ಆಗಿರ್ಬೋದಾ ಅಂತಾಳೆ ಮೀನಾ. ಹೌದು, ನಿಮ್ಮ ಮಾತು ಕೇಳಿದ ಮೇಲೆ ಕರೆಕ್ಟ್ ಅನ್ನಿಸ್ತಿದೆ ಅತ್ತಿಗೆ, ಅದಕ್ಕೆ ಅಪ್ಪ ಹ್ಯೂಜ್ ಅಮೌಂಟ್ನ ಹೇಗೆ ಹೊಂದಿಸ್ಲಿ ಅಂತ ಯೋಚನೆ ಮಾಡ್ತಿರ್ಬೋದು ಅಂತಾನೆ ವಲ್ಲಭ. ಹಾಗಿದ್ರೆ ಮಾವನ ಹತ್ರ ಕೇಳೋಣ ನಡಿ ಅಂತಾಳೆ ಮೀನಾ. ಬೇಡ ಅತ್ತಿಗೆ, ಹೀಗೆ ಅಂತ ನಾವು ಡಿಸೈಡ್ ಮಾಡೋದು ಬೇಡ, ಅದಕ್ಕೆ ಉತ್ತರ ಕಂಡ್ಕೊಳ್ಬೇಕು. ಕಳ್ತನ ಆಗಿದ್ರೆ ಅವ್ನು ಸುಮ್ಮನೆ ಬಿಡಲ್ಲ ನಾನು ಕಳ್ತನ ಮಾಡ್ದವನ್ನ ಅಂತಾನೆ ವಲ್ಲಭ. ಈಚೆ ಗಿರಿಜಾ ನಂದನ್ ಹತ್ರ ಬಂದು, ರೀ ನಿಮ್ಮನ್ನೇ ಏನಾಗಿದೆ ರೀ ನಿಮಗೆ, ಬಂದಾಗಿಂದ ನೋಡ್ತಿದ್ದೀನಿ, ನನ್ನ ಜೊತೆ ಒಂದು ಅಕ್ಷರನೂ ಮಾತಾಡಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ, ಒಂದು ಅಗಳು ಊಟನೂ ಮಾಡಿಲ್ಲ, ಏನಾಯಿತು ಅಂತ ಕೇಳಿದರೆ ಅದಕ್ಕೆ ಉತ್ತರನೂ ಕೊಡ್ತಿಲ್ಲ, ಏನಾಗಿದೆ ನಿಮಗೆ? ವಲ್ಲಭನ ಹತ್ರ ಗಣೇಶನ ಪೂಜೆ ಮಾಡಲ್ಲ ಅಂತ ಹೇಳಿ ಕಳಿಸಿದ್ರಿ ಅಂತೆ, ಬೆಳಿಗ್ಗೆ ಹೊರಡುವಾಗ ಇರೋ ಹುಮ್ಮಸ್ಸು ಈಗ ನಿಮ್ಮಲ್ಲಿ ಕಾಣ್ತಿಲ್ಲ, ನಾನು ನಿಮ್ಮ ಹೆಂಡತಿ, ನನ್ನ ಹತ್ರನೂ ಹೇಳದೇ ಇರುವಂಥ ವಿಷಯನ ಅದು ಅಂತಾರೆ ಗಿರಿಜಾ. ಏನಿಲ್ಲ ಗಿರಿಜಾ, ಯಾಕೋ ಮನಸ್ಸು ಸರಿ ಇಲ್ಲ ಅಂತಾರೆ ನಂದನ್. ಅದೇ ಏನಾಯಿತು ಅಂತ ಹೇಳದೆ ಹೋದರೆ ನನ್ನ ಮೇಲಾಣೆ ಅಂತ ಗಿರಿಜಾ ನಂದನ್ ಕೈನ ತನ್ನ ತಲೆ ಮೇಲೆ ಇಟ್ಕೋತಾರೆ. ಅದು ನಾನು ದೇವಸ್ಥಾನದಿಂದ ಸೀದಾ ಅಂಗಡಿಗೆ ಬರುವಾಗ ಅಂತ ಆಕ್ಸಿಡೆಂಟ್, ಗಾಡೀಲಿ ದುಡ್ಡಿನ ಬ್ಯಾಗು ಇರಲಿಲ್ಲ ಅಂತಾರೆ ನಂದನ್. ಕಮಿಟಿಗೆ ಹೇಳಬೇಕಾಗಿತ್ತು, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅಂತಾರೆ ಗಿರಿಜಾ. ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಎಲ್ಲರ ದೃಷ್ಟಿಲಿ ವಿಶ್ವಾಸ ಗಳಿಸಿರೋನಲ್ಲ ನಾನು ಆರೋಪಿ ಗಿರಿಜಾ. ನಾಳೆ ಅಷ್ಟರಲ್ಲಿ ನಾನು ಈಗ ಕಳ್ಕೊಂಡಿರೋ ದುಡ್ಡನ್ನು ಕೊಡಲಿಲ್ಲ ಅಂದರೆ ನಾನೇ ಅಪರಾಧಿ ಸ್ಥಾನದಲ್ಲಿ ನಿಲ್ತೀನಿ ಗಿರಿಜಾ. ಪೊಲೀಸ್ನವರು ಬಂದು ನನ್ನ ಕೈಗೆ ಬೇಡಿ ಹಾಕಿ ಕರ್ಕೊಂಡೋಗ್ತಾರೆ. ಇಷ್ಟು ದಿನ ನನ್ನ ನೋಡಿ ಗೌರವಿಸ್ತಿದ್ದಿದ್ದ ಜನ ಚೀ ತೂ ಅಂತ ಹಂಗಿಸ್ತಾರೆ. ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಗಿರಿಜಾ. ಅದು ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಾಗ್ತಿಲ್ಲ ಅಂತಾರೆ ನಂದನ್. ಇಲ್ಲ, ಹಾಗಾಗಬಾರ್ದು ಅಂತ ಗಿರಿಜಾ ವಾರ್ಡ್ರೋಬಲ್ಲಿದ್ದ ಚಿನ್ನನ ತೆಗೆದು ತಗೊಳ್ಳಿ ಇದನ್ನು ಅಂತಾರೆ. ಏನದು ಅಂತಾರೆ ನಂದನ್. ಒಡವೆ, ಇದನ್ನೆಲ್ಲ ನೀವು ನನಗೋಸ್ಕರ ಮಾಡಿಸ್ಕೊಟ್ಟಿದ್ದು, ಇದನ್ನೆಲ್ಲ ಮಾರೋ ಅಥವಾ ಅಡ ಇಟ್ಟು ನಮಗೆ ಬಂದಿರೋ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋರಿ ಅಂತಾಳೆ ಗಿರಿಜಾ. ಬೇಡ ಗಿರಿಜಾ, ಇದನ್ನೆಲ್ಲ ನಾನು ಪೈಸೆ ಪೈಸೆ ಲೆಕ್ಕ ಹಾಕಿ ನಿನಗೋಸ್ಕರ ಮಾಡಿಸ್ಕೊಟ್ಟಿದ್ದೀನಿ ಗಿರಿಜಾ. ಇದು ಬರೀ ಒಡವೆ ಅಲ್ಲ, ನನ್ನ ಪ್ರೀತಿ ಗಿರಿಜಾ. ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ನಮ್ಮ ಪ್ರೀತಿನ ಮಾರೋ ಅಂತ ಹೇಳ್ತಿದ್ಯಾ? ಖಂಡಿತ ಸಾಧ್ಯ ಇಲ್ಲ ಅಂತಾರೆ ನಂದನ್. ನಮ್ಮಂಥ ಮಧ್ಯಮ ವರ್ಗದವರು ಈ ರೀತಿ ಒಡವೆನ ಯಾವುದಕ್ಕೋಸ್ಕರ ಮಾಡಿಸ್ಕೋತೀವಿ ಹೇಳಿ? ಇದನ್ನು ಮೈತುಂಬ ಹಾಕ್ಕೊಂಡು ಶೋಕಿ ಮಾಡೋಕಲ್ಲ ರೀ. ಇಂಥ ಪರಿಸ್ಥಿತಿ ಬಂದಾಗ ಇದನ್ನು ಮಾರಿ ನಮ್ಮ ಕಷ್ಟ ತೀರಿಸ್ಕೊಳ್ಳೋಕ್ಕೆ. ಈ ಚಿನ್ನ ಹೋದರೆ ಯಾರಿಗೂ ಗೊತ್ತಾಗಲ್ಲ ರೀ, ಅದೇ ಮರ್ಯಾದೆ ಹೋದರೆ ಇಡೀ ಊರಿಗೆ ಗೊತ್ತಾಗುತ್ತೆ ರೀ. ಚಿನ್ನದಂಥ ಗಂಡ ನನ್ನ ಜೊತೆ ಇರುವಾಗ ಚಿನ್ನದ ವ್ಯಾಮೋಹ ನನಗ್ಯಾಕ್ರಿ, ಮೊದಲು ತಗೊಳ್ಳಿ ಅಂತ ಗಿರಿಜಾ ಕೊಡ್ತಾರೆ. ಆಗ ನಂದನ್ ಅದನ್ನು ತಗೋತಾರೆ. ನಾನು ಬಡವ ಇರಬಹುದು ಗಿರಿಜಾ, ಆದರೆ ಸಮಸ್ಯೆ ಬಂದಾಗ ಹೆಂಡತಿ ಒಡವೆಗೆ ಕೈ ಚಾಚುವಷ್ಟು ನೀಚನಲ್ಲ. ಕಷ್ಟ ಅನ್ನೋದು ಮನುಷ್ಯನಿಗಲ್ಲದೆ ಮರಕ್ಕ ಬರುತ್ತೆ. ಇಂಥ ಸಮಯದಲ್ಲಿ ನಾವು ಧೃತಿಗೆಡಬಾರ್ದು. ದೇವ್ರ ಸಮಸ್ಯೆ ಅಂತ ಕೊಟ್ಟಿರುವಾಗ ಅದಕ್ಕೆ ಪರಿಹಾರನೂ ಕೊಟ್ಟಿರ್ತಾನೆ ಗಿರಿಜಾ. ಅದನ್ನು ಹೇಗೆ ಕಂಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು. ಯೋಚನೆ ಮಾಡಬೇಡ ಗಿರಿಜಾ, ಎಲ್ಲ ಸರಿ ಹೋಗುತ್ತೆ. ದೇವರೇ ನನ್ನ ಪಾಲಿಗಿದ್ದಾನೆ, ತಗೋ. ನನ್ನ ಪ್ರೀತಿ ಯಾವತ್ತಿದ್ರೂ ನಿಂದೆ, ಬೇರೆಯವ್ರ ಸೊತ್ತಾಗಬಾರ್ದು ಗಿರಿಜಾ ಅಂತ ಒಡವೆನ ವಾಪಸ್ ಕೊಡ್ತಾರೆ ನಂದನ್. ಈಚೆ ಬೆಳಿಗ್ಗೆ ಪಂಚಾಯಿತಿಯವರು ಮತ್ತು ರಮೇಶ್ ಬಂದು ನಂದಣ್ಣ ಅಂತ ಕರೀತಾರೆ. ಆಗ ಗಿರಿಜಾ ಮೀನಾ ಹೊರಗಡೆ ಬರ್ತಾರೆ. ನಮಸ್ಕಾರ ಅಣ್ಣ, ಬನ್ನಿ ಒಳಗೆ ಅಂತಾರೆ ಗಿರಿಜಾ. ನಾವು ಬರೋದು ಹಾಗಿರಲಿ, ಮೊದಲು ನಿನ್ನ ಗಂಡನ ಕರಿಯಮ್ಮ ಅಂತಾನೆ ರಮೇಶ. ನಮ್ಮ ಯಜಮಾನ್ರು ಮನೇಲಿ ಇಲ್ಲ ಅಣ್ಣ ಅಂತಾರೆ ಗಿರಿಜಾ. 18 ಗಂಟೆಯಲ್ಲಿ ದುಡ್ಡು ಹೊಂದ್ಸು ಅಂದರೆ ಎಲ್ಲೂ ಓಡೋಗಿದ್ದಾನೆ ಆ ನಂದ ಅಂತಾನೆ ರಮೇಶ. ನಮ್ಮ ಯಜಮಾನ್ರು ದುಡ್ಡು ಹೊಂದ್ಸೋಕೆ ಅಂತಲೇ ಹೋಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತಾರೆ ಗಿರಿಜಾ. ಬರಲ್ಲಮ್ಮ, ನಮ್ಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲೋ ಓಡೋಗಿದ್ದಾನೆ ಆ ನಂದ, ನನ್ನ ಮಾತು ನಂಬಿ ಅಂತಾರೆ ರಮೇಶ. ದುಡ್ಡು ಕಳೆದು ಹೋಗಿರೋದಕ್ಕೆ ನಿಮಗೆಲ್ಲ ಆತಂಕ ಆಗಿದೆ ಅಂತ ಗೊತ್ತು, ಹಾಗಂತ ನಮ್ಮ ಯಜಮಾನ್ರ ಮೇಲೆ ಇಲ್ಲದೇ ಇರೋ ವಿಷಯ ಹೇಳಬೇಡಿ ಅಂತಾರೆ ಗಿರಿಜಾ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಹಾಗಾಯಿತು ಇದು. ಬದುಕ್ತಾ ಇರೋದೇ ಕದ್ದು ಇರೋ ದುಡ್ಡಲ್ಲಿ ಅಂದಮೇಲೆ ದೌಲತ್ತಿನ ಮಾತು ಬೇರೆ ಅಂತಾನೆ ರಮೇಶ. ಯಾಕೋ ಇದು ಜಾಸ್ತಿ ಆಯ್ತು ಅನಿಸ್ತಿಲ್ವಾ? ಹೆಣ್ಮಕ್ಳ ಹತ್ರ ಈಗ ಮಾತಾಡ್ತೀರಾ? ಅತ್ತೆ ಹೇಳ್ತಿದ್ರಲ್ಲ ಮಾವ ಆಚೆ ಹೋಗಿದ್ದಾರೆ ಅಂತ, ಬರೋವರೆಗೂ ಕಾಯಬೇಕು ಅಂತಾಳೆ ಮೀನಾ. ನಿಂತ ಕಾಲಲ್ಲಿ ಅಷ್ಟೊಂದು ದುಡ್ಡು ಎಲ್ಲಿಂದ ಹೊಂದಿಸ್ತಾನಂತೆ ನಾರಾಯಣ ಅವರೇ? ನಾನು ಹೇಳಿದ ಹಾಗೆ ಆ ನಂದ ಓಡಿ ಹೋಗಿದ್ದಾನೆ ಫಿಕ್ಸು ಅಂತಾನೆ ರಮೇಶ. ನಂದಣ್ಣ ಅಂತ ಹೇಡಿ ಅಲ್ಲ, ಅವರ ಯಾವ ಸ್ಥಿತಿಯವರು ಪ್ರಾಮಾಣಿಕತೆಯಿಂದ ದುಡಿದು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತ ನಾವೆಲ್ಲ ನೋಡಿದ್ದೀವಿ. ಅವ್ರ ಬಗ್ಗೆ ನೀನು ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಬೇಡ ಅಂತಾರೆ ಪಂಚಾಯಿತಿಯವರು. ಅವನ ಪರ ಮಾತಾಡ್ತೀರಾ ಅಂತಾನೆ ರಮೇಶ. ಇನ್ನು ಸ್ವಲ್ಪ ಹೊತ್ತು ಕಾಯೋಣ ಅಂತಾರೆ ಗಿರಿಜಾ. ನಂದ ಅವರನ್ನು ತುಂಬ ವರ್ಷದಿಂದ ನೋಡ್ತಿದ್ವಿ, ಸ್ವಲ್ಪ ಹೊತ್ತು ಕಾಯೋಣ ಅಂತಾರೆ ಪಂಚಾಯಿತಿಯವರು. ಆಯಿತು, ಸ್ವಲ್ಪ ಹೊತ್ತು ಕಾಯೋಣ. ಒಂದು ವೇಳೆ ಸಮಯ ಮೀರಿ ಹೋಯಿತು ಅಂದರೆ ನಮ್ಮ ಹತ್ರ ಇರೋದು ಎರಡು ದಾರಿ. ಒಂದು, ಆ ನಂದನ್ ಮನೆಯಲ್ಲಿರೋ ವಸ್ತುನೆಲ್ಲ ಆಚೆ ಹಾಕಿ ದುಡ್ಡನ್ನು ವಜಾ ಮಾಡ್ಕೊಳ್ಳೋದು. ಎರಡನೇದು, ನಂದನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಅಂತಾನೆ ರಮೇಶ. ಈಚೆ ಇಂದಿರಾ ಅದನ್ನೆಲ್ಲ ನೋಡಿ ಖುಷಿ ಪಡ್ತಾನೆ ಇರ್ತಾಳೆ. ಮನೆ ಒಳಗೆ ಬಂದು ವಸ್ತುನ ಹೊರಗೆ ಹಾಕ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮಾತುಗಳನ್ನೆಲ್ಲ ಆಡಬೇಡಿ ಸರ್, ಮಾವ ದುಡ್ಡು ತಂದೇ ತರ್ತಾರೆ, ಕಾಯಬೇಕು ಅಷ್ಟೇ ಅಂತಾಳೆ ಮೀನಾ. ಆಯಿತು, ಅದನ್ನು ನೋಡೋಣ, ನಂದನ್ಗೆ ಕಾಲ್ ಮಾಡಿ, ನನಗೆ ಕೊಡಿ, ನಾನು ಮಾತಾಡ್ತೀನಿ ಅಂತಾನೆ ರಮೇಶ. ಪಂಚಾಯತಿಯವರು ಕಾಲ್ ಮಾಡ್ತಾರೆ, ಫೋನ್ ತೆಗಿತಾ ಇಲ್ವಾ, ಇನ್ನೊಂದು ಸಲ ಕಾಲ್ ಮಾಡಿ ಅಂತಾನೆ ರಮೇಶ. ಆಗ ವಲ್ಲಭ ಬಂದು ನಮ್ಮ ಅಪ್ಪ ದುಡ್ಡು ಕದ್ದಿಲ್ಲ ಅಂತಾನೆ. ಮತ್ತೆ ಯಾಕಯ್ಯ ತಪ್ಪಿರೋದು ಕದ್ದಿರೋದು ಮತ್ಯಾರು ಅಂತಾರೆ ರಮೇಶ. ಆ ಸೂರ್ಯಕಾಂತ್ ಮನೆಯವರು, ಊರಿನವ್ರ ದುಡ್ಡು ನಿಮ್ಮನೇಲೇ ಇರೋದು ಅಂತಾನೆ ವಲ್ಲಭ. ದುಡ್ಡನ್ನು ನಾವು ಕದ್ದಿದ್ದೀವಾ ಅಂತಾನೆ ಚಂದ್ರಕಾಂತ್. ನನಗೆ 5 ನಿಮಿಷ ಟೈಮ್ ಕೊಡಿ, ದುಡ್ಡಿನ ಜೊತೆ ಸತ್ಯನ ತರ್ತೀನಿ ಅಂತ ಸೂರ್ಯಕಾಂತ್ ಮನೆಗೆ ಹೋಗಿ ದುಡ್ಡು ಮತ್ತು ಚಂದ್ರಕಾಂತ್ ಮಗನ ಹೇಳ್ಕೊಂಡು ಬರ್ತಾನೆ ವಲ್ಲಭ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.